ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರಾಗೆಲ್ಲ ಸ್ಕಿನ್ ಟ್ರೀಟ್ಮೆಂಟ್ ತೊಗೋಬೇಕು, ಒಂದು ಒಳ್ಳೆ ಕ್ಲಿನಿಕನ್ನು ಹುಡುಕ್ತಾ ಇದ್ದೀರಾ ಅಂದರೆ ಖಂಡಿತವಾಗ್ಲೂ ನೀವು ನಮ್ಮ ಕ್ಲಿನಿಕ್ಗೆ ವಿಸಿಟ್ ಮಾಡ್ಬೋದು. ಸೊ ನಮ್ಮ ಕ್ಲಿನಿಕ್ RR ನಗರದಲ್ಲಿದೆ. ಸೊ ಯಾರೆಲ್ಲ RR ನಗರ ಸುತ್ತಮುತ್ತ ಇದ್ದಾರೆ ಅಥವಾ ಬೆಂಗಳೂರಲ್ಲೇ ಇದ್ದು ಒಂದೊಳ್ಳೆ ಕ್ಲಿನಿಕ್ ಹುಡುಕ್ತಾ ಇದ್ದೀರಾ ಅಂದರೆ ಸೊ ನಮ್ಮ ಕ್ಲಿನಿಕ್ಗೆ ವಿಸಿಟ್ ಮಾಡಿ. ಸೊ ನಮ್ಮ ಕ್ಲಿನಿಕಲ್ಲಿ ಎಲ್ಲ ರೀತಿಯ ಟ್ರೀಟ್ಮೆಂಟ್ಸ್ ಇದೆ ಅಂತ ಹೇಳ್ಬೋದು. So sun tan, sun damage, ನಿಮ್ಮ ಸ್ಕಿನ್ ವೈಟ್ ಆಗಬೇಕು, ಬ್ರೈಟ್ನಿಂಗ್ ಆಗಬೇಕು, ಗ್ಲೋಯಿಂಗ್ ಆಗಿರಬೇಕು ಆ್ಯಂಡ್ ಯಾವಾಗಲೂ ನಿಮ್ಮ ಹೆಲ್ತ್, ನಿಮ್ಮ ಸ್ಕಿನ್ ಹೆಲ್ತ್ ತುಂಬ ಚೆನ್ನಾಗಿರಬೇಕು ಅಂತ ಅಂದರೆ definitely you can contact us. And definitely guys, so ನೀವು ತುಂಬ ವೆಯ್ಟ್ ಮಾಡ್ತಾ ಇದ್ದೀರಾ, ಒಂದು ಒಳ್ಳೆ ಕ್ಲಿನಿಕ್ ಹುಡುಕಬೇಕು and in the same time ಒಂದು ಅಫೋರ್ಡಬಲ್ ಆಗಿ ಒಂದು ಟ್ರೀಟ್ಮೆಂಟ್ನ ತಗೋಬೇಕು ಅಂತ ಅಂದರೆ ನಮ್ಮ ಕ್ಲಿನಿಕ್ is the best ಅಂತ ಹೇಳ್ತೀನಿ. ಸೊ ನಮ್ಮ ಕ್ಲಿನಿಕಲ್ಲಿ 50% ಆಫರ್ ನಡೀತಾ ಇದೆ ಎಲ್ಲ ಸ್ಕಿನ್ ಟ್ರೀಟ್ಮೆಂಟ್ಸ್ ಮೇಲೆ ಈ ಒಂದು ಮಂತ್ ಎಂಡ್ವರೆಗೂ. ಸೊ ಯುಟಿಲೈಸ್ ಮಾಡ್ಕೊಳ್ಳಿ, ನಿಮಗೆ ಯೂಸ್ ಆದರೆ ಅಂತ ಹೇಳುತ್ತಾ. ಸೊ ಎಸ್ ಗೈಸ್, ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಪರ್ಸನಲ್ ರೀಡಿಂಗ್ ಬಗ್ಗೆ ಹೇಳೋದಾದರೆ, ಸೊ 333 ಆಫರ್ ನಡೀತಾ ಇದೆ. ಸೊ ಪರ್ಸನಲ್ ರೀಡಿಂಗ್ ತುಂಬ ಕೇಳಬೇಕು ಅಂತ ಅಂದರೆ ನೀವು 333 ರುಪೀಸ್ನ ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದರೂ ಕೇಳ್ಬೋದು, ಎಷ್ಟೊತ್ತಾದರೂ ಮಾತಾಡ್ಬೋದು. ನಿಮ್ಮ job, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದರೆ ಖಂಡಿತ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅಂತ ನಾನು ಹೇಳುತ್ತಾ. ಸೊ ಎಸ್ ಗೈಸ್, ಸೊ ಈ ಒಂದು ವಿಡಿಯೋ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳ್ಬೋದು. ಸೊ ನಿಮ್ಮ ಜೀವನಕ್ಕೆ, ನಿಮ್ಮ ರಿಲೇಷನ್ಶಿಪ್ಗೆ ಏಂಜಲ್ಸ್ ಏನು ಗೈಡೆನ್ಸ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ಏಂಜಲ್ಸ್ ಏನ್ ಗೈಡೆನ್ಸ್ನ ಕೊಡಬೇಕು ಅಂತ ಅನ್ಕೊಂಡಿದ್ದಾರೆ ನಿಮ್ಗೆ, ನಿಮ್ಮ ಪರ್ಸನ್ಗೆ, ನಿಮ್ಮ ರಿಲೇಶನ್ಶಿಪ್ಗೆ ಅನ್ನೋದನ್ನ ಇವಾಗ ನೋಡೋಣ. Let's begin. So bottom of the card unlikely ಅಂತ ಬರ್ತಾ ಇದೆ. So wow, so unlikely, recovery, communicate clearly, okay, and ask help from others, ಮತ್ತೆ it's a big S ಅಂತ ಬರ್ತಾ ಇದೆ. ಓಕೆ ಗೈಸ್, ಇವಾಗ ನೋಡೋಣ ಏಂಜಲ್ಸ್ ಏನ್ ಗೈಡೆನ್ಸ್ ನಾವು ಕೊಡಬೇಕು ಅಂತ ಅನ್ಕೊಂಡಿದ್ದಾರೆ ನಿಮ್ಗೆ, ನಿಮ್ಮ ರಿಲೇಶನ್ಶಿಪ್ಗೆ ಅಂತ ನೋಡೋದಾದ್ರೆ. ಸೊ ಫಸ್ಟ್ ಕಾರ್ಡ್ ಎಸ್ ಇಂದ ಸ್ಟಾರ್ಟ್ ಮಾಡೋಣ. ಸೊ ಎಸ್ ಅಂತ ಬರ್ತಾ ಇದೆ. ಸೊ ಇಷ್ಟು ದಿನಗಳ ಕಾಲ ಏನೆಲ್ಲ ನೀವು ಮ್ಯಾನಿಫೆಸ್ಟ್ ಮಾಡಿದ್ದೀರಾ, ನನ್ನ ಡ್ರೀಮ್ ಇದೆ, ನನ್ನ ಒಂದು ಲೈಫ್ ಹಿಂಗಿರ್ಬೇಕು, ಅಥವಾ ನೀವೇನಾದರೂ ರಿಲೇಶನ್ಶಿಪ್ಗೋಸ್ಕರ, ಮ್ಯಾರೇಜ್ಗೋಸ್ಕರ, ಅಥವಾ ನಿಮ್ಮ ಲೈಫ್ ಸ್ಟೈಲ್ಗೋಸ್ಕರ, ನಿಮ್ಮ ಕರಿಯರ್ಗೋಸ್ಕರ, ಫೈನಾನ್ಷಿಯಲ್ಗೋಸ್ಕರ ನೀವು ತುಂಬ ವೇಟ್ ಮಾಡಿ ಅದ್ರ ಪ್ರಕಾರವಾಗಿ ಹಾರ್ಡ್ ವರ್ಕ್ ಮಾಡಿದ್ದೀರಾ and in the same time ನೀವು ಅದನ್ನ ಮ್ಯಾನಿಫೆಸ್ಟ್ ಮಾಡಿದ್ದೀರಾ ಅಂತ ಅಂದರೆ ಖಂಡಿತವಾಗ್ಲೂ ನಿಮಗೆ ಕಮಿಂಗ್ ಡೇಸಲ್ಲಿ ಅದು ಫುಲ್ಫಿಲ್ ಆಗೋದನ್ನ ನೀವು ನೋಡ್ಬೋದು. ಸೊ ಖಂಡಿತ ಏಂಜಲ್ಸ್ ಹೇಳ್ತಿದ್ದಾರೆ.
ನಿಮ್ಮ ರಿಲೇಶನ್ಶಿಪ್ ಬೆಟರ್ ಆಗುತ್ತೆ, ನಿಮ್ಮ ಫೈನಾನ್ಷಿಯಲ್ ಸ್ಟೇಜ್ ಇಂಪ್ರೂವ್ಮೆಂಟ್ ಆಗುತ್ತೆ, ಮತ್ತೆ ನಿಮ್ಮ ಲೈಫಲ್ಲಿ ನೀವೇನೆಲ್ಲ ಡ್ರೀಮ್ಸ್ ಇಟ್ಕೊಂಡಿದ್ರ, ಕನ್ಸ್ ಕಾಣ್ತಾ ಇದ್ರ, ನನ್ನ ರಿಲೇಶನ್ಶಿಪ್, ನನ್ನ ಜೀವನ ಹಿಂಗಿರ್ಬೇಕು ಅಂತ, ಖಂಡಿತ ಸಾಧ್ಯ ಇದೆ. ನಿಮ್ಮ ಜೀವನ ಸರಿ ಹೋಗುತ್ತೆ, ನಿಮ್ಮ ರಿಲೇಶನ್ಶಿಪ್ ಕೂಡ ಖಂಡಿತ ಹೀಲ್ ಆಗುತ್ತೆ. ಆ್ಯಂಡ್ ನೀವು ತುಂಬಾ ವೇಟ್ ಮಾಡ್ತಾ ಇದ್ರೆ ಒಬ್ಬ ವ್ಯಕ್ತಿಗೋಸ್ಕರ, ಅವ್ರು ಕಮ್ಯುನಿಕೇಶನ್ ಮಾಡಲಿ, ರಿಕನ್ಸಿಲೇಷನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರೆ ಅಂದ್ರೆ ಖಂಡಿತ it's a big S ಅಂತ ಬರ್ತಾ ಇದೆ. ಸೊ what ever ನೀವೇನೇ ನಿಮ್ಮ ಲೈಫಲ್ಲಿ ಮ್ಯಾನಿಫೆಸ್ಟ್ ಮಾಡಿ, ಅದು ಖಂಡಿತ ನಿಮಗೆ ಮ್ಯಾನಿಫೆಸ್ಟ್ ಆಗಿ ಒಂದು ಡಿವೈನ್ ಟೈಮಿಂಗ್ ಅಲ್ಲಿ ಅದು ನಿಮ್ಮ ಲೈಫ್ಗೆ ಅದು ಬಂದು ಸೇರುತ್ತೆ ಅಂತ ಹೇಳ್ಬೋದು. ಸೊ ನಿಮ್ಮದು ಏನಾಗಿರುತ್ತೆ ಅದು ಖಂಡಿತ ಯೂನಿವರ್ಸ್ ನಿಮಗೆ ಅದನ್ನ ಕಳ್ಸೇ ಕಳಿಸ್ತಾರೆ. You have to just wait ಅಂತ ಹೇಳ್ತೀನಿ. ಸೊ ವೆಯ್ಟ್ ಮಾಡಿ. ಸೊ ಖಂಡಿತ ನಿಮ್ಮ ಲೈಫಲ್ಲಿ ಚೇಂಜಸ್ನ ನೀವೇ ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಸೊ ಡೆಫಿನೆಟ್ ಆಗಿ ನೀವೇನೆಲ್ಲ ಕನ್ಸ್ ಕಾಣ್ತಾ ಇದ್ದೀರಾ ಅದೆಲ್ಲವೂ ಕೂಡ ನನ್ಸಾಗತ್ತೆ, ಫುಲ್ಫಿಲ್ ಆಗುವಂಥ ದಿನಗಳಲ್ಲಿ ನೀವು ತಲುಪ್ತಾ ಇದ್ದೀರಾ ಅಂತ ಹೇಳ್ಬೋದು. So next, ask for help from others ಅಂತ ಬರ್ತಾ ಇದೆ. ಸೊ ನೀವೇನಾದ್ರೂ ಹೆಲ್ಪ್ ಬೇಕಾಗಿದೆ, ಸೊ ನಿಮ್ಮ ಜೀವನದಲ್ಲಿ ನೀವೇನಾದ್ರೂ ಒಂದು ಪ್ರಾಬ್ಲಮ್ಸ್ ಅಲ್ಲಿ ಇದ್ದೀರಾ ಅಥವಾ ಪ್ರಾಬ್ಲಮ್ಸ್ನ ಸರಿ ಮಾಡೋದಕ್ಕೆ ಒಬ್ಬ ರೈಟ್ ವ್ಯಕ್ತಿಗಳು ನನ್ನ ಜೀವನದಲ್ಲಿ ಇದ್ದಾರಾ, ಈ ತರ ವ್ಯಕ್ತಿನ ಕೇಳಿದ್ರೆ ಹೆಲ್ಪ್ ಮಾಡ್ತಾರ ಅಂತ ನಿಮ್ಗೆ ಏನಾದ್ರೂ ಥಾಟ್ ಇದ್ರೆ ಖಂಡಿತವಾಗ್ಲೂ ನಿಮ್ಗೆ ಹೆಲ್ಪ್ ಬೇಕಾದಲ್ಲಿ you can ask help. So ಹೆಲ್ಪ್ನ ಕೇಳಿ ಹೆಲ್ಪ್ನ ತಗೊಳ್ಳೋದ್ರಲ್ಲಿ ಖಂಡಿತವಾಗ್ಲೂ ತಪ್ಪಿಲ್ಲ ಇಲ್ಲಿ. So you can just ask that person. So ಇವಾಗ ಒಂದು ಮೈಂಡಲ್ಲಿ ಒಬ್ಬ ವ್ಯಕ್ತಿ ಇದ್ದಾರೆ, ಸೊ ಆ ಒಂದು ವ್ಯಕ್ತಿನ ಕೇಳಿದ್ರೆ ಆ ಕೆಲಸ ಆಗುತ್ತೆ ಅನ್ನೋದು ನಿಮ್ಗೆ ಕಾನ್ಫಿಡೆನ್ಸ್ ಇದ್ರೆ ಆ ಒಂದು ವ್ಯಕ್ತಿ ಹತ್ರ ಹೋಗಿ ಅಪ್ರೋಚ್ ಮಾಡಿ, ಖಂಡಿತ ನಿಮ್ಗೆ ಹೆಲ್ಪ್ ಸಿಗುತ್ತೆ, ಹೆಲ್ಪ್ ಮಾಡ್ತಾರೆ ಕೂಡ. ಆ್ಯಂಡ್ ತುಂಬಾನೇ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ, ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಸಿಗಬೇಕು, ಒಂದು ರೈಟ್ ಪೀಪಲ್ ನನ್ನ ಜೀವನದಲ್ಲಿ ಇರಬೇಕು, ಅವರು ನನಗೆ ಹೆಲ್ಪ್ ಮಾಡಬೇಕು, ನಾನು ಅವ್ರಿಗೆ ಹೆಲ್ಪ್ ಮಾಡಬೇಕು, ನನ್ನ ಜೀವನದಲ್ಲಿ I need somebody who help and guide ಅಂತ ನೀವು ತುಂಬ ವೆಯ್ಟ್ ಮಾಡ್ತಾ ಇದ್ರ ಅಂದ್ರೆ ಕಮಿಂಗ್ ಡೇಸ್ ಅಲ್ಲಿ ಖಂಡಿತವಾಗ್ಲೂ ಅಂಥ ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಸಿಗ್ತಾರೆ. ನಿಮ್ಮ ಜೀವನದಲ್ಲಿ ಖಂಡಿತವಾಗ್ಲೂ ಆ ಒಂದು ವ್ಯಕ್ತಿ ಕಡೆಯಿಂದ ನಿಮ್ಮ ಲೈಫ್ಗೆ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಖಂಡಿತವಾಗ್ಲೂ ಆ ಒಂದು ವ್ಯಕ್ತಿಗಳು ನಿಮ್ಮ ಲೈಫಲ್ಲಿ ಬರ್ತಾರೆ, ಸಿಗ್ತಾರೆ. So you have to just wait. So ಎಲ್ಲಾನು ಕೂಡ ನಿಮ್ಮ ಜೀವನದಲ್ಲಿ ಏನ್ ನಡಿಬೇಕು ಅಂತ ಇರುತ್ತೆ ಅದೆಲ್ಲ ಒಂದು ಡಿವೈನ್ ಟೈಮಿಂಗ್ ಅಲ್ಲೇ ನಡೆಯುತ್ತೆ. ಸೊ ಜಸ್ಟ್ ವೆಯ್ಟ್ ಮಾಡಿ. ನೀವು ಅನ್ಕೊಂಡಿದ್ದ ಲೈಫ್ ಆಗಿರ್ಬೋದು ಅಥವಾ whatever you will definitely receive ಅಂತಾನೆ ಹೇಳ್ತೀನಿ. Okay, so next, communicate clearly ಅಂತ ಹೇಳ್ತಾ ಇದೆ ಕಾರ್ಡಲ್ಲಿ. ಸೊ ಖಂಡಿತವಾಗ್ಲೂ ಗೈಸ್, ನೀವೇನಾದ್ರೂ ತುಂಬಾ ವಿಚಾರಗಳನ್ನ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡಿದ್ರೆ ಅದನ್ನ ನಿಮ್ಮ ಪಾರ್ಟ್ನರ್ ಹತ್ರ ಹೇಳಿಲ್ಲ ಅಥವಾ ನಿಮಗೆ ಬೇಕಾಗಿರೋರ ಹತ್ರ ಹೇಳಿಲ್ಲ ಅಂತಂದ್ರೆ ಅದು ಖಂಡಿತ ಒಂದು ವ್ಯಕ್ತಿಗಳಿಗೆ ಗೊತ್ತಾಗಲ್ಲ. ಸೊ ನಿಮ್ಮ ಮೈಂಡಲ್ಲಿ ಏನಿದೆ, ನಿಮ್ಮ ಹೃದಯದಲ್ಲಿ ಏನು ಓಡ್ತಾ ಇದೆ, ನಿಮ್ಮ ಒಂದು ವಿಚಾರಗಳನ್ನ ಕೇಳಬೇಕಾ ಬೇಡವಾ ಅನ್ನೋದು ಹೇಗೆ ಗೊತ್ತಾಗುತ್ತೆ? So you just have to communicate. So ಇಲ್ಲೆಲ್ಲೋ ಒಂದ್ ಕಡೆ ನಿಮ್ಮ ರಿಲೇಶನ್ಶಿಪ್ ಸರಿ ಹೋಗದೆ ಇರೋ ಕಾರಣನೇ ಕಮ್ಯುನಿಕೇಶನ್. ಸೊ ಇಲ್ಲಿ ಕಮ್ಯುನಿಕೇಶನ್ ನೀವು ಮಾಡ್ತಾ ಇಲ್ಲ ಅಥವಾ ಅವ್ರು ಮಾಡ್ತಾ ಇಲ್ಲ ಅಂತ ಅಲ್ಲ. ಸೊ ನಿಮ್ಮ ಸೈಡ್ ಯಾವಾಗಲೂ ಕೂಡ ಒಂದು ಎಫರ್ಟ್ಸ್ ಇರಬೇಕು. ನೋಡಿ, ನಿಮ್ಮ ಜೀವನದಲ್ಲಿ ಏನೇ ಒಂದು ಆಗಬೇಕು ಅಂದ್ರೆ ಅದಕ್ಕೆ ನೀವು ಎಫರ್ಟ್ಸ್ ಹಾಕಿ ಹಾರ್ಡ್ ವರ್ಕ್ ಮಾಡಿದ್ರೆ ಖಂಡಿತವಾಗ್ಲೂ ಅದಕ್ಕೆ ಜಯ ಇದೆ. ಬಟ್ ನೀವೇನೂ ಕೆಲಸ ಮಾಡದೆ ಇಲ್ಲ ಅಂತ ಬಂದಾಗ ಡೆಫಿನೆಟ್ ಆಗಿ ನಿಮಗೆ ರಿಸಲ್ಟ್ಸ್ಗಳು ಬರಲ್ಲ. So you have to do hard work. So ಅದೇ ರೀತಿ ಒಂದು ರಿಲೇಶನ್ಶಿಪ್ ಸರಿ ಹೋಗಬೇಕು ಅಂದ್ರೆ ಫಸ್ಟು ನೀವು ಸ್ಟ್ಯಾಂಡ್ ತಗೊಳ್ಳಿ. ನಿಮ್ಮ ಪಾರ್ಟ್ನರ್ ತಗೊಂಡಾದ್ಮೇಲೆ ನಾನು ಎಫರ್ಟ್ಸ್ ಹಾಕ್ತೀನಿ, it is doesn't work in that way. So communication ಮಾಡಿ, ಸೊ ಕ್ಲಿಯರ್ ಆಗಿ ನಿಮ್ಮ ಮೈಂಡಲ್ಲಿ ಏನಿದೆ ಅದನ್ನ ಆ ಒಂದು ವ್ಯಕ್ತಿ ಹತ್ರ ಹೇಳಿ, ಖಂಡಿತವಾಗ್ಲೂ ನಿಮಗೆ ಸೊಲ್ಯೂಷನ್ ಸಿಗತ್ತೆ. And you have to communicate. So ಇಲ್ಲಿ ಕಮ್ಯುನಿಕೇಶನ್ ಮಾಡಿದ್ರೆ ನಿಮ್ಮ ಜೀವನ, ನಿಮ್ಮ ಲೈಫ್, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್, what ever ಎಲ್ಲ ಪ್ರಾಬ್ಲಮ್ಸು ಹೀಲ್ ಆಗಿ ನಿಮ್ಮ ಕನೆಕ್ಷನ್ ಇಂಪ್ರೂವ್ಮೆಂಟ್ ಆಗುತ್ತೆ. So this is what I am getting. And last ಆಗಿ ರಿಕವರಿ ಮತ್ತೆ ಅನ್ಲೈಕ್ಲಿ ಅಂತ ಬರ್ತಾ ಇದೆ. ಸೊ ನಿಮ್ಮ ಹೆಲ್ತ್ ಅಥವಾ ರಿಲೇಶನ್ಶಿಪ್ what ever ಏನೋ ಒಂದು ಕಳ್ಕೊಂಡಿದ್ದೀರಾ, ಆ ಒಂದು ಕಳ್ಕೊಂಡಿರೋದು ನಿಮ್ಮ ಜೀವನದಲ್ಲಿ ವಾಪಸ್ ಸಿಗುತ್ತಾ, ಪಡ್ಕೋಬಹುದಾ ಅಂದ್ರೆ ಖಂಡಿತ ರಿಕವರಿ ಆಗತ್ತೆ, ಒಂದು ಹೀಲ್ ಆಗ್ತೀರಾ. ಸೊ ನಿಮ್ಮ ಹೆಲ್ತ್ ವೈಸ್ ಆಗಿರ್ಬೋದು, ರಿಲೇಶನ್ಶಿಪ್ ವೈಸ್ ಆಗಿರ್ಬೋದು, ಫೈನಾನ್ಷಿಯಲ್ ಆಗಿರ್ಬೋದು, ಅಥವಾ ದುಡ್ಡು ಬೇರೆ ಯಾರಿಗೂ ಕೊಟ್ಟಿದ್ದೀರಾ, ಅದರಿಂದ ಅವ್ರನ್ನ ವಸೂಲಿ ಮಾಡೋಕ್ಕಾಗ್ತಿಲ್ಲ ಅಂತಂದ್ರೂ ಕೂಡ ಖಂಡಿತವಾಗ್ಲೂ ನಿಮಗೆ ದಾರಿಗಳು ಸಿಗತ್ತೆ. ನಿಮ್ಮ ಲೈಫಲ್ಲಿ ಖಂಡಿತವಾಗ್ಲೂ ನೀವೇನೆಲ್ಲ ಕಳ್ಕೊಂಡಿದ್ದೀರಾ, ನಿಮ್ದು ಏನೆಲ್ಲ ಇದೆ ಅದು ಖಂಡಿತ ನಿಮಗೆ ವಾಪಸ್ ಸಿಗುತ್ತೆ ಮತ್ತೆ ರಿಕವರಿ ಆಗುತ್ತೆ. ಆ್ಯಂಡ್ ನಿಮ್ಮ ಲೈಫ್ ಖಂಡಿತ ಹೀಲ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. So you just wait for a results ಅಂತ ನಾನು ಹೇಳ್ತೀನಿ. ಸೊ ವೇಟ್ ಮಾಡಿ, ಖಂಡಿತವಾಗ್ಲೂ ಎಲ್ಲನೂ ಸಾಧ್ಯ ಇದೆ. ಎಲ್ಲನೂ ಕೂಡ ನಿಮ್ಮ ಲೈಫಲ್ಲಿ ಅಟ್ the right time ಏನು ಆಗಬೇಕು ಅಂತ ಡೆಸ್ಟಿನಿ ಪ್ಲಾನ್ ಮಾಡಿರುತ್ತೆ, ಅದು ಖಂಡಿತ ನಿಮಗೆ ಸಿಗತ್ತೆ ಅಂತ ಹೇಳ್ತಾ God bless you guys.